ಹಾಯ್ ಎಲ್ಲ ನಮಸ್ಕಾರ, welcome back or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಧೃತಿಗೆ ಆಲ್ಮೋಸ್ಟ್ 1 year 4 months complete ಆಗಿತ್ತು. 1 year 4 months complete ಆದಮೇಲೆ ಇಂಜೆಕ್ಷನ್ ಇತ್ತು, ವ್ಯಾಕ್ಸಿನೇಷನ್ ಹಾಕ್ಸ್ಬೇಕಿತ್ತು ಅವಳಿಗೆ ಅಂದ್ಬಿಟ್ಟು ಕರ್ಕೊಂಡು ಹೋದ್ವಿ. ನಾವು ಯೂಶ್ವಲಿ ನಾನು ಅವಳು ಹುಟ್ದಾಗಿಂದನೂ ಹಾಸ್ಪಿಟಲಲ್ಲಿ ಒಂದು ಇಂಜೆಕ್ಷನ್ ಹಾಕಿದ್ದು ಬಿಟ್ಟರೆ ಎಲ್ಲ ಪ್ರತಿ ಇಂಜೆಕ್ಷನ್ನು ನಮ್ಮ ಏರಿಯಾದಲ್ಲೇ ಹಾಕ್ಸ್ಕೊತಾ ಇದ್ದೀವಿ. ನಮ್ಮ ಏರಿಯಾ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದರೆ ಅವರು ಇಲ್ಲಿ ಸಿಸ್ಟರ್ಸ್ನೆಲ್ಲ ಕಳಿಸಿರ್ತಾರೆ, ಅಲ್ಲೇ ಹಾಕೋದು. ನಾವು ಹಾಸ್ಪಿಟಲ್ಗೆ ಹೋದ್ರು ಅವ್ರು ಹಾಕೋದಿಲ್ಲ. ಏನೋ ಎಮರ್ಜೆನ್ಸಿ ಇದ್ದಾಗ ಅಲ್ಲಿ ನರ್ಸ್ ಇಲ್ಲದೆ ಇದ್ದಾಗ, ಅವ್ರು ಕಳಿಸಿಲ್ದೇ ಇದ್ದಾಗ ಮಾತ್ರ ಅಲ್ಲಿ ಹಾಕ್ತಾರೆ, ಹಾಸ್ಪಿಟ್ಲಲ್ಲಿ ಹಾಕ್ತಾರೆ. ಇಲ್ಲಿ ಬೇರೆ ಟೈಮಲ್ಲಿ ಅವರು ದೇವಸ್ಥಾನದ ಹತ್ರ ಒಂದು ಪ್ಲೇಸ್ ಇದೆ, ಅಲ್ಲೇ ಹಾಕೋದು. ಅಲ್ಲೇ ನಮ್ಮ ಏರಿಯಾದಲ್ಲಿ ಎಲ್ಲ ಮಕ್ಳುಗಳಿಗೂ ಚಿಕ್ಕ ಮಗುವಿಂದ 10 ವರ್ಷದವರೆಗೂ ವ್ಯಾಕ್ಸಿನೇಷನ್ ಏನೇ ಇದ್ರೂ ಅವ್ರು ಅಲ್ಲೇ ಹಾಕೋದು. ನಾನು ಅವಳಿಗೆ ಅಲ್ಲಿಂದ ಅಲ್ಲೇ ಹಾಕ್ಸಿ ಅಭ್ಯಾಸ ಆಗಿರೋದು, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಆ ವ್ಯಾಕ್ಸಿನೇಷನ್ ಹಾಕ್ಸೋಕ್ಕೆ. ನಾವು ಗುರುವಾರ, ಪ್ರತಿ ಗುರುವಾರನೂ ಬರ್ತಾರೆ ಅವರು. ಇವತ್ತು ಗುರುವಾರನೇ ಹೋಗಿದ್ವಿ ನಾವು, ಬಟ್ ಗುರುವಾರ ಏನಕ್ಕೋ ಬಂದಿರಲಿಲ್ಲ ಅವರು. ನಂಬರ್ ಇತ್ತು ಅಂದ್ಬಿಟ್ಟು ಕಾಲ್ ಮಾಡಿ ಕೇಳಿದ್ಕೆ ಅವರು ಫ್ರೈಡೇ ಬರ್ತೀನಿ, ನಾಳೆ, ಇವತ್ತೇ ಯಾಕೋ ಬರೋಕ್ಕಾಗಿಲ್ಲ, ನಾಳೆ ಬರ್ತೀವಿ ಅಂತ ಅಂದರು. ಸೊ ವಾಪಸ್ ಬಂದು ಮನೆಗೆ ದೋಸೆ ಮಾಡ್ಕೊಂಡು ತಿಂದೆ. ನಾನು ಆನಿಯನ್ ದೋಸೆ ತಿನ್ಬೇಕಂತ ಅನಿಸ್ತಿತ್ತು, ಬಟ್ ಹಾಕೋ ಅಷ್ಟೊತ್ತಿಗೆ ಆನಿಯನ್ನು ಎಲ್ಲ ದೋಸೆ ಡ್ರೈ ಆಗ್ಬಿಟ್ಟಿತ್ತು. ಅದಕ್ಕೆ ದೋಸೆ ಮೇಲೆ ಈರುಳ್ಳಿ ಉದುರಿಸ್ಕೊಂಡು ತಿಂದಂಗೆ ಆಯಿತು. ಬಟ್ ಅದಕ್ಕೆ ಈಗ ನಾನು ಟೊಮೆಟೊ ಚಟ್ನಿ ಮಾಡ್ಕೊಂಡಿದ್ದೆ. ಟೊಮೆಟೊ ಪೀನಟ್ ಚಟ್ನಿ ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ನಾನು ಹೇಗಾಗುತ್ತೋ ಏನೋ ಗೊತ್ತಿಲ್ಲದೇ ಮಾಡ್ಕೊಂಡಿದ್ದು ಚಟ್ನಿನ. ಅದು ಯೂಟ್ಯೂಬ್ ವಿಡಿಯೋ ನೋಡಿ ಚಟ್ನಿ ಮಾಡ್ಕೊಂಡಿದ್ದೆ. ಬಟ್ ಅದಕ್ಕೆ ನಾನು ರೆಸಿಪಿ ಶೇರ್ ಮಾಡಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ಮಾಡ್ಬೇಕಾದ್ರಂತೂ ಅದು ರೆಸಿಪಿ ನಾನು ಶೇರ್ ಮಾಡೇ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಹೊಂದ್ಕೊಂಡಿತ್ತು. ಇಡ್ಲಿಗಾಗಲಿ ದೋಸೆಗಾಗಲಿ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಸೊ ಇಯರ್ ದೋಸೆಗೆ ಚಟ್ನಿ ಮಾಡ್ಕೊಂಡು ತಿಂದ್ವಿ. ಮತ್ತು ಇವತ್ತು ಧೃತಿಗೆ ವ್ಯಾಕ್ಸಿನೇಷನ್ ಮಿಸ್ ಆಯಿತು. So she will be happy. ಅವಳಿಗೇನು ಗೊತ್ತಿಲ್ಲ, ಬಟ್ ಅವಳು ಆರಾಮಾಗಿ ಇವತ್ತು ಆರಾಮಾಗಿದ್ಲು ಗುರುವಾರ.
ಚುಚ್ಚಿಸಿದ್ರೆ ನೀನು ಅವಾಗ ಸರಿ ಹೋಗ್ತಾ ಇದ್ದೆ. ನಿಂಗೆ ಇವತ್ತು ಸೂಜಿ ಮಿಸ್ ಆಯ್ತಲ್ಲ, ಅದಕ್ಕೆ ನೀನು ಜಾಸ್ತಿ ಆಡ್ತಾ ಇರೋದು. ನಿನ್ನ ಅಮ್ಮ ಮಾತ್ರ ತಿನ್ಕೋತೀನಿ ನಾನು, ಏನು ಮಾಡ್ತೀಯಾ?
ಸೊ ಸಂಜೆ ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡಿದೆ. ಮಮ್ಮಿ ಡ್ಯಾಡಿ ಎಲ್ಲ ಬಂದಮೇಲೆ ಧೃತಿ ಆರಾಮಾಗಿದ್ಲು, ಅವಳು ಆಟ ಆಡ್ಕೊಂಡು ನಾನು ಅದನ್ನು ನೋಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ತೀಟೆ ಆಗ್ಬಿಟ್ಟಿದ್ದಾಳೆ ಅವಳು. ಎಲ್ಲ ವ್ಲಾಗಲ್ಲೂ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಬಟ್ ಅವಳು ಹಠ ಅಂದರೆ ಹಠ ಆಗ್ಬಿಟ್ಟಿದ್ದಾಳೆ. ನೆಕ್ಸ್ಟ್ ಡೇ ಅದು ವ್ಲಾಗ್ ಇದು, ಅಂದರೆ ಫ್ರೈಡೇ ವ್ಲಾಗು, ಅದನ್ನು ಕಂಟಿನ್ಯೂ ಮಾಡಿದ್ದೀನಿ. ಅದೊಂದು ಕ್ಲಿಪ್ ಇತ್ತು ಅಂತ ಆ್ಯಡ್ ಮಾಡಿದ್ದೆ. ತುಂಬ ವೀಡಿಯೋಸ್ ಹಂಗೆ ಉಳ್ಕೊಂಬಿಟ್ಟಿದೆ. ನಾನು ವೀಡಿಯೋಸ್ ಹಾಕ್ತೇನೆ, ಒಂದೊಂದು ವೀಡಿಯೋ ಮಾಡ್ಕೊಂಡಿರ್ತೀನ, ಸೀರೀಸಲ್ಲಿ ತೊಗೊಳಕ್ಕಾಗಲ್ಲ. ವ್ಲಾಗ್ ಮಾಡಿ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿರ್ತೀನಿ, ಬಟ್ ಅದನ್ನ ಎಂಡ್ ಮಾಡೋಷ್ಟೊತ್ತಿಗೆ ಏನೇನೋ ಆಗೋಗ್ಬಿಟ್ಟಿರುತ್ತೆ. ವ್ಲಾಗ್ ಮಾಡೋಕ್ಕೆ ಆಗೇ ಇರಲ್ಲ.
ಸೊ ಫ್ರೈಡೇ ಹೊರಟ್ವಿ ಆ ವ್ಯಾಕ್ಸಿನೇಷನ್ ಮತ್ತೆ ಹಾಕ್ಸೋಣ ಅಂತ ಅಂದ್ಬಿಟ್ಟು. 13th ಅವಳ ಬರ್ಡೇ ಅಂದರೆ 1 ಇಯರ್ ಕಂಪ್ಲೀಟ್ ಆಗಿ, 1 ಇಯರ್ 4 month complete ಆಗಿ 5th ಮಂತಿಗೆ ಬಿದ್ದಿರುತ್ತೆ ಅವ್ರು ಕಂಪ್ಲೀಟ್. ಸೊ ವ್ಯಾಕ್ಸಿನೇಷನ್ ಹಾಕ್ಸೋಕೆ ಹೋಗ್ಬೇಕಾದ್ರೆ ನಮಗೆ ಗೊತ್ತಿರಲಿಲ್ಲ ಇವಳಿಗೆ ನೋವಾಗುತ್ತೆ ಇಷ್ಟು ಅಂತ. ಯಾವಾಗಲೂ ಅವಳಿಗೆ ಜ್ವರ ಸಹ ಬಂದಿರಲಿಲ್ಲ, ಟಚ್ ವುಡ್, ಜ್ವರನೂ ಬಂದಿರಲಿಲ್ಲ, ಆರಾಮಾಗಿ ಆಟ ಆಡ್ಕೊಂಡಿದ್ದವಳು. ಇವಾಗ ಈ ಸಲ ಮಾಡ್ದಾಗ ಹೇಗಾಯಿತು ಅಂದರೆ ನನಗೆ ನೋಡೋಕ್ಕೆ ಆಗಿಲ್ಲ ಅವಳನ್ನ, ಅಷ್ಟು ಬೇಜಾರಾಗೋಯ್ತು. ಈ ಥರ ಆಟ ಆಡ್ಕೊಂಡಿದ್ಲು. ನಾನು ಅಲ್ಲಿ ಎಂಟ್ರಿ ಎಲ್ಲ ಮಾಡಿಸ್ಬೇಕಾದ್ರೆ ಅಲ್ಲೆಲ್ಲ ಓಡಾಡ್ಕೊಂಡು ಆರಾಮಾಗಿ ತಣ್ಣಗೆ ಗಾಳಿ ಬೀಸ್ತಾ ಇತ್ತ, ಎಲ್ಲ ಓಡಾಡ್ಕೊಂಡು ಆರಾಮಾಗಿದ್ಲು. ನಮ್ಮ ಡ್ಯಾಡಿನೂ ಕರ್ಕೊಂಡು ಹೋಗಿದ್ದೆ. ನನಗೆ ಹಾಕ್ಸೋಕೆ ಭಯ ಅವಳಿಗೆ, ಅವಳನ್ನ ಹಿಡ್ಕೊಂಡು ನನ್ಗೆ ಇಂಜೆಕ್ಷನ್ ಹಾಕ್ಸೋಕ್ಕಂತೂ ಆಗೋದಿಲ್ಲ. ಅದಕ್ಕೆ ನಾನು ಯಾವ ವೀಡಿಯೋದಲ್ಲಿ ಯಾವ ಇಂಜೆಕ್ಷನ್ ಹಾಕ್ಸ್ದಾಗ್ಲೂ ನಾನು ಅವಳನ್ನ ಎತ್ಕೊಂಡಿಲ್ಲ. ಇಲ್ಲ ಅವ್ರ ಅಪ್ಪ ಎತ್ಕೋತಾರೆ, ಇಲ್ಲ ನಮ್ಮ ಮಮ್ಮಿ, ಇಲ್ಲ ನಮ್ಮ ಡ್ಯಾಡಿ ಅಷ್ಟೇ. ನಾನು ಮಾತ್ರ ಎತ್ಕೊಂಡಿಲ್ಲ ಯಾವಾಗ್ಲೂ. ಸೊ ಇಂಜೆಕ್ಷನ್ ಹಾಕೋ ವೀಡಿಯೋದನ್ನ ಆ್ಯಡ್ ಮಾಡಿರ್ತೀನಿ ನೋಡಿ. ಅವಳು ಇಂಜೆಕ್ಷನ್ ಹಾಕೋಕ್ಕಿಂತ ಮುಂಚೆನೇ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಅವ್ರು ಇಂಜೆಕ್ಷನ್ ತಗೋತಾ ಇದ್ದಂಗೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಅದು ಹೇಗೆ ಗೊತ್ತಾಯ್ತೋ ಗೊತ್ತಿಲ್ಲ. ಅದಕ್ಕಿಂತ ಮುಂಚೆ ನಾರ್ಮಲಾಗಿ ಈ ಥರನೇ ಕೂತಿದ್ಲು. ಬಟ್ ಇವಳನ್ನ ನಮ್ಮನ್ನ ಕೂರಿಸ್ಕೊಂಡು ಯಾವಾಗ ಇಂಜೆಕ್ಷನ್ ಓಪನ್ ಮಾಡಿದ್ರು ಅವಾಗಿಂದಾನೆ ಹ್ಞೂ ಹ್ಞೂ ಅಂತ ಸ್ಟಾರ್ಟ್ ಮಾಡಿಬಿಟ್ಲು ಅಳೋದಿಕ್ಕೆ ಅವಳು. ನನಗಂತೂ ಭಯ ಆಗಿ ನಮ್ಮ ಡ್ಯಾಡಿಗೆ ಬಿಟ್ಟೆ ಇಂಜೆಕ್ಷನ್ ಹಾಕ್ಸೋದಕ್ಕೆ.
ಆ ಮಾಡು, ಆಗ್ಲೇ ಎಳು ಬರ್ತೈತಾ?
ಎರಡು ಇಂಜೆಕ್ಷನ್
ನಾನು ಆ ಮಾಡು.
ಆಯ್ತು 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 ಆಯ್ತು.
ಆ ಟೈಮಲ್ಲಿ ಯಾವ ಫೋನ್
ಮತ್ತೆ
ಇಲ್ಲಿ
ಇಲ್ಲಿ ಮತ್ತೆ ಇದೆ ಇಲ್ಲ ಫ್ಲಾಟ್ ಇಲ್ಲ, ಅಪಾರ್ಟ್ಮೆಂಟ್ ಇಲ್ಲ. 2 ದಿನ ಮುಂಚೆ ಸ್ವಲ್ಪ ಜ್ವರ ಇತ್ತು, ಈಗಿಲ್ಲ, ಪರವಾಗಿಲ್ಲ. ಚೆಕ್ ಮಾಡಬೇಕು. 2 ದಿನ ಮುಂಚೆ ಇತ್ತು, 2 ದಿನ.
ಇವರು ಹಾಕ್ಲಿಲ್ವಾ? ಇಲ್ಲಿದೆ ಇಲ್ಲಿದೆ ಇಲ್ಲಿದೆ.
2 3 ವರ್ಷ ನಂತರ.
ಇನ್ನು ಮಗುಗೆ ಜಾಸ್ತಿ ಕೊಡ್ತಾರೆ ಇಂಜೆಕ್ಷನ್, 3, 4.
ಆಯ್ತು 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 ಆಯ್ತು.
ಇನ್ನೊಂದೇ.
ಇಲ್ಲ ಇಲ್ಲ ಇಲ್ಲ.
ಅಲ್ಲ, ಆ ಕಡೆ ಈ ಕಡೆ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ತೊಡೆಗೆ ಹಾಕ.
ಇಲ್ಲ ಮಂಗ್ಳು, ಏನಾಯ್ತಮ್ಮ? ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಂಡು ಬಂದು ಮನೇಲಿ ಮಲಗಿಸ್ದೆ. ಮೊದಲೇ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹೋಗಿದ್ರಿಂದ ಬಂದುಬಿಟ್ಟು ಹಾಗೆ ಸಿರಪ್ ಹಾಕ್ಬಿಟ್ಟು ಮಲಗಿಸ್ದೆ. ಪ್ಯಾರಾಸಿಟಮಲ್ ಸಿರಪ್ ಕೊಟ್ಟಿದ್ರು, ಇಲ್ಲ ಡೋಲೋ ಸಿರಪ್ ಕೊಡ್ತಾರಲ್ಲ, ಡೋಲೋ ಡ್ರಾಪ್ಸು, ಅದನ್ನು ಹಾಕಿದ್ರೂ ಆಗುತ್ತೆ. ಅದಿಲ್ಲ ಅಂದರೆ ಡೋಲೋ ಡ್ರಾಪ್ಸ್ ಹಾಕಿದ್ರು ನಡೆಯುತ್ತೆ. ನಾನು ಇದನ್ನೇ ಅವ್ರ ಹತ್ರ ಇಸ್ಕೊಂಡು ಬರ್ತೀನಿ, ಅದನ್ನೇ ಹಾಕ್ತೀನಿ. ಅದರಿಂದ ಬೇಗ ಹುಷಾರಾಗ್ತಾಳೆ ಅನ್ನೋದಕ್ಕೆ, ಜ್ವರ ಬರಲ್ಲ ಅನ್ನೋದಕ್ಕೆ ನಾನು ಅದನ್ನೇ ಹಾಕೋದು ಜಾಸ್ತಿ. ಅದಾದಮೇಲೆ ನಾನು ಬಂದುಬಿಟ್ಟು ಮಧ್ಯಾಹ್ನ ಬ್ರೇಕ್ಫಾಸ್ಟ್ ಮಾಡಿದೆ. ಬೆಳಗ್ಗೆ ಮಾಡ್ಕೊಂಡು ಹೋಗಿರಲಿಲ್ಲ. ಬಂದು ಬಿಸಿ ಬಿಸಿ ಟೊಮೆಟೊ ಬಾತ್ ಮಾಡಿಕೊಂಡು ಟೊಮೆಟೊ ಬಾತ್ ಮಾಡೋಣ ಅಂತ ಹೋದೆ. ಹಾಗೆ ಒಂದೆರಡು ತರಕಾರಿ ಇದ್ವಲ್ಲ, ಅದನ್ನು ಹಾಕಿ ಪಲಾವ್ ಥರ ಮಾಡ್ಕೊಂಡಿದ್ದೆ. ನನಗೆ ಬಿಸಿ ಬಿಸಿ ತಿನ್ನೋಕೆ ನನಗೆ ಇಷ್ಟ ಆಗುತ್ತೆ, ಆರೋಗಿರೋದನ್ನ ತಿನ್ನೋಕೆ ಇಷ್ಟ ಆಗೋದಿಲ್ಲ. ಬೆಳಗ್ಗೆ ಇಡ್ಲಿ ಮಾಡ್ಕೊಂಡಿದ್ರು, ಇಡ್ಲಿ ಮಾಡಿದರು. ಇಡ್ಲಿ ನಂಗೆ ಇಷ್ಟ ಆಗಲ್ಲ, ಬೇಡ ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ಒಟ್ಟಿಗೆ ಊಟ ಮಾಡಿದ್ನಲ್ಲ, ಬ್ರಂಚ್ ಥರ ಆಗೋಯ್ತು. ಅದನ್ನೇ ತಿನ್ಕೊಂಡೆ ಮಾಡ್ಕೊಂಡು ಬಿಸಿ ಬಿಸಿ. ಧೃತಿನ ಮಲಗಿಸ್ಬಿಟ್ಟು ನಾನು ತಿನ್ಕೊಂಡೆ. ಮಲಗಿ ಸ್ವಲ್ಪ ಹೊತ್ತು ಎದ್ದು ಆಟ ಆಡ್ತಾಯಿದ್ಲು ಚೆನ್ನಾಗಿ. ಅದಾದಮೇಲೆ ಅವಳಿಗೆ ಪೇಯ್ನ್ ಸ್ಟಾರ್ಟ್ ಆಗೋಯ್ತು ಅನಿಸುತ್ತೆ. ನಾವು 12 ಗಂಟೆಗೆ ಬಂದರೆ ಒಂದು 2 ಗಂಟೆಗೆ ಎದ್ಲು ಅವಳು. ಎದ್ಮೇಲೆ ಸ್ವಲ್ಪ ಊಟ ಎಲ್ಲ ಮಾಡಿಸಿದ್ಮೇಲೆ ಆರಾಮಾಗಿ ಆಟ ಆಡ್ತಾಯಿದ್ಲು. ಆಮೇಲೆ ಸಡನ್ನಾಗಿ ಇದ್ದಕ್ಕಿದ್ದಂತೆ ಮಂಕಾದಂಗೆ ಆಗ್ಬಿಟ್ಲು, ಯಾಕೆ ಅಂತ ಗೊತ್ತಿಲ್ಲ, ನೋವು ಸ್ಟಾರ್ಟ್ ಆಯಿತು ಅನಿಸುತ್ತೆ. ಅವಾಗ ಈ ಥರ ಆದವಳು ಅವಳು ಎದ್ದೊಳಲೇ ಇಲ್ಲ. ಮಲಗಿಸ್ಕೊಂಡ್ರೆ ಮಲ್ಕೊಂಡೇ ಇರೋಳು, ಎತ್ಕೊಂಡ್ರೆ ಹಾಗೆ ಎತ್ಕೊಂಡಿರ್ಬೇಕಿತ್ತು, ಕೆಳಗಡೆ ಇಳಿತಾನೇ ಇರಲಿಲ್ಲ. ಇದ್ಯಾಕಪ್ಪ ಈ ಥರ ಆಗೋಯ್ತು, ಮೂಳೆ ಗೀಳೆ ಚುಚ್ಬಿಟ್ರ ಅಂತ ಅನ್ನಿಸ್ಬಿಡ್ತು ನನಗೆ. ಯಾವಾಗಲೂ ಈ ಥರ ಮಾಡಿರ್ಲಿಲ್ವಲ್ಲ ಅವಳು. ಅವಳು ನಡಿಯೋಕೆ ಕಲ್ತಾಗಿಂದ ನಾನು ಈ ಥರ ಮಲಗಿರೋದು, ಈ ಥರ ಕೂತಿರೋದು, ಕುತ್ಕೊಳ್ಳೋಕ್ಕೂ ಸಹ ಆಗ್ತಿರ್ಲಿಲ್ಲ ಅವಳ ಕೈಯಲ್ಲಿ.
ಕಾಲಿಗೆ ತುಂಬ ನೋವಾಗ್ಬಿಟ್ಟಿತ್ತು ಅನಿಸುತ್ತೆ, ಅದಕ್ಕೋಸ್ಕರ ಹಿಂಗೆ ಮಾಡ್ತಿದ್ಲು. ಇನ್ನೇನು ಒಂದೆರಡು ದಿನ ಸುಧಾರಿಸಿದ್ರಾಯ್ತು ಅಂತ ಅಂದ್ಕೊಂಡೆ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ. ತಣ್ಣೀರು ಬಟ್ಟೆ ಹಾಕ್ಬೋದು, ತಣ್ಣೀರು ಬಟ್ಟೆ ಹಾಕಿದ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಅದನ್ನು ಮಲಗಿದ್ದಾಗ ಹಾಕ್ಬೇಕಾಗುತ್ತೆ ನಾನು, ಯಾಕೆಂದರೆ ಎದ್ದಾಗ ಅವಳು ಅದನ್ನು ಮುಟ್ಟಕ್ಕೆ ಸಹ ಬಿಡ್ತಾ ಇರಲಿಲ್ಲ. ಮಲಗಿದ್ದಾಗ ಸ್ವಲ್ಪ ಒದ್ದೆ ಬಟ್ಟೆ ಮಾಡಿ ತಣ್ಣೀರು ಬಟ್ಟೆನ ಹಾಕ್ತಾಯಿದ್ದೆ. ಇಲ್ಲಾಂದರೆ ಐಸ್ ಕ್ಲೀನಾಗಿರೋ ಕ್ಲಾತ್ಗೆ ಐಸ್ ಕ್ಯೂಬ್ ಹಾಕ್ಬಿಟ್ಟು ರಬ್ ಮಾಡ್ತಾಯಿದ್ದೆ ಮಲಗಿದ್ದಾಗ.
ಅಮ್ಮನ ಚೆಚ್ ಮಾಡ್ತೀನಿ ನಿನಗೆ, ಚರ್ಚೆ ಮಾಡಬೇಕು.
ಎದ್ದಾಗಂತೂ ಅವಳು ಮುಟ್ಟಿಸ್ಕೋತಾನೂ ಇರಲಿಲ್ಲ. ಆ ಥರ ಆಗಿ ಇದೇ ಥರ ಮಲಗಿದ್ಲು ನೋಡಿ. ನನಗಂತೂ ನೋಡಿ ನೋಡಿ ತುಂಬ ಬೇಜಾರೇ ಆಗೋಯ್ತು, ಯಾಕಪ್ಪ ನನ್ನ ಮಗ್ಳು ಹಿಂಗೆ ಮಲಗಿಬಿಟ್ಟಿದ್ದಾಳೆ ಅಂತ ಅನ್ನಿಸ್ಬಿಡ್ತು. ನೋಡಿ, ಟಚ್ ಮಾಡೋಕ್ಕೆ ಸಹ ಬಿಡ್ತಾ ಇಲ್ಲ ಅವಳು.
ಹಾಕ್ಬಿಟ್ಟಿದ್ಯಾ? ಸುಮ್ಮನಿರಕ್ಕಾಗ್ಲಿಲ್ವಾ ನಿನ್ಗೆ? ಮಗಿಗೆ ಯಾಕೆ ಇಂಜೆಕ್ಷನ್ ಹಾಕಿಸ್ದೆ? ಏನ್ ಮಾಡಿದ್ಲವ? ಇಲ್ಲ ಹಾಕಿದ್ಲ ಎಲ್ಲಿ? ಮುಟ್ಟಲ್ಲ ಮುಟ್ಟಲ್ಲ ಮುಟ್ಟಲ್ಲ, ನಾನು ಮುಟ್ಟಲ್ಲಪ್ಪ, ನಾನು ಮುಟ್ಟಲ್ಲ. ಹೊಡಿತೀನಿ ಅವಳಿಗೆ, ಅಮ್ಮಂಗೆ ಹೊಡಿತೀನಿ, ಚರ್ಚೆ ಮಾಡ್ತೀನಿ.
ಧೃತಿ, ಧೃತಿ ಹೋಗೋಣ ಬಾ.
ದೀಪ ಹಚ್ಚಿದಂತೆ ನಾನೆಲ್ಲ ತಗೊಂಡು ಬರಲ್ಲ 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 ಅನ್ನವ.
ಬೆಳಿಗ್ಗೆ 6 ಗಂಟೆಗೆ ಎದ್ದು ಮನೆ ಬಿಡಬೇಕು.
6 ಗಂಟೆಗೆ, ಬೆಳಿಗ್ಗೆ 6 ಗಂಟೆಗೆ.
ಹ್ಞೂ.
ಬಾಯ್ ಮಾಡು, ಬಾಯ್ ಮಾಡು, ಬಾಯ್.
ಬಾಯ್, ಹೋಗ್ತಾ ಇದ್ದೀನಿ ನಾನು. ಧೃತಿ ಗೌಡ
ಇದೇನು ಇರೋದಿಲ್ವ ಈಗ?
ಐತೆ, ಅದೇನು ಮಾಡಲ್ಲ.
ಮತ್ತೆ
ಅದು ನೀಟಾಗಿ ಫೋನೆಲ್ಲ ಕೇಳಿಸಲ್ಲ. ಫೋನಲ್ಲಿ ಮಾತಾಡ್ಬೇಕಾದ್ರೆ ನಮ್ಮ ಮಾತು ಅವ್ರಿಗೆ ಕೇಳಿಸಲ್ಲ, ಬರೀ ಹಾಡು ಕೇಳ್ಬೋದು ಅಷ್ಟೆ. ಧೃತಿಮಾ
ಎದ್ದೇಳ ಎದ್ದೇಳ ಮೆಕ್ಕೆ, ಎದ್ದೇಳಲ್ಲ, ಎದ್ದೇಳಪ್ಪ, ಎದ್ದೇಳು ಎದ್ದೇಳು ಎದ್ದೇಳು
ಅದ್ರ ಕಷ್ಟ, ಅದಕ್ಕೆ ನೀವು ಇಂಜೆಕ್ಷನ್ ಯಾಕೆ ಕೊಡ್ಸಿದ್ರಿ?
ಏ ಸುಮ್ಮನೆ
ಎದ್ದೇಳು, ಬಾ ಬಾ.
ಇದೇನಾದ್ರು ಮೂಳೆ ಗಿಳೆಗೆ ಹಾಕ್ಬಿಟ್ಟವಳ ಅಂತ.
ಮೂಡಾಗಲ್ಲ, ಅವ್ನು ನೋವಾದ ಕಾಣಿಸ್ಕೊಂಡು. ಎದ್ದೇಳು ಎದ್ದೇಳು
ಅಯ್ಯೋ.
ಎದ್ದೇಳಲ್ಲ, ಬರ ಬರ ಬರ, ಅದು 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 ಹಾಂ ಹಾಂ ಹ್ಞೂ ಇಲ್ಲ.
ಓಕೆ ಗೈಸ್, ನೋಡಿದ್ರಲ್ಲ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನದವರೆಗೂ ಇದೇ ಥರ ಇತ್ತು ಪೈನು. ಮಧ್ಯಾಹ್ನ ಒಂದ್ಸಲ ಮೆಟ್ಲು ಮೇಲ್ಗಡೆವರೆಗೂ ಕರ್ಕೊಂಡೋಗಿ ಅವಳನ್ನೇ ಕರ್ಕೊಂಡೋಗಿ ಹತ್ಸಿ ಇಳಿಸಿದ್ಮೇಲೆ ಸ್ವಲ್ಪ ಓಕೆ ಓಕೆ ಅನ್ನೋ ಥರ ಈ ಥರ ಹತ್ತಿ ಇಳಿಯೋದು ಮಾಡ್ತಾಯಿದ್ಲು. ಅದಾದಮೇಲೆ ನೋವು ಕಮ್ಮಿ ಆಯಿತು ಅನಿಸುತ್ತೆ, ಜ್ವರನೂ ಏನು ಬರಲಿಲ್ಲ. ಅದಾದಮೇಲೆ ಆರಾಮಾಗಿ ಆಟ ಆಡ್ಕೊಂಡಿದ್ಲು. ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.